ವರ್ಷ ತುಂಬಿದ ರಾಮಕೃಷ್ಣಪ್ಪ ವೃದ್ಧಾಶ್ರಮಕ್ಕೆ ಅಭಿನಂದನೆಗಳ ಮಹಾಪೂರ. ಹೆತ್ತ ಮಕ್ಕಳಿಂದ ತಿರಸ್ಕೃತಗೊಂಡ ತಂದೆ ತಾಯಿಗಳಿಗೆ ಈ ಆಶ್ರಮವೇ ದೇವಾಲಯ. ಸದಾ ಹೋರಾಟ, ಸಂಘಟನೆ ಅಂತ ಬಿಸಿಯಾಗಿದ್ದ ರಾಮಕೃಷ್ಣಪ್ಪಗೆ ಈಗ ನೆಮ್ಮದಿ. ಹೆತ್ತ ತಂದೆ ತಾಯಿ ಬಳಿ ಇರುವ ಆಸ್ತಿಪಾಸ್ತಿಯನ್ನೆಲ್ಲ ತನ್ನ ವಶಕ್ಕೆ ಪಡೆದುಕೊಂಡ ಮೇಲೆ ಅವರನ್ನ ನಿರ್ಲಕ್ಷಿಸುವ ಅಥವಾ ತಿರಸ್ಕರಿಸುವವರು, ಬೀದಿ ಪಾಲು ಮಾಡುವ ಮಕ್ಕಳಿರೋವರೆಗೂ ವೃದ್ಧಾಶ್ರಮಗಳು ನಡೀತಿರ್ತವೆ. ಅವರ ಮನಸ್ಥಿತಿ ಬದಲಾಗಿದ್ರೆ, ವೃದ್ಧರೇ ನಮ್ಮ ದೇವರು ಅಂತ ಭಾವಿಸಿದ್ರೆ ನಮ್ಮಂಥವರು ಆಶ್ರಮ ಕಟ್ಟಬೇಕಾದ ಪರಿಸ್ಥಿತಿಯೇ ಉದ್ಭವಿಸ್ತಿರ್ಲಿಲ್ಲ ಅಂತ ರಾಮಕೃಷ್ಣಪ್ಪ ಆಶ್ರಮದ ಮಾಲೀಕ ಅಗಲಗುರ್ಕಿ ರಾಮಕೃಷ್ಣಪ್ಪ ಅಭಿಪ್ರಾಯಪಟ್ಟರು. ಚಿಕ್ಕಬಳ್ಳಾಪುರ ತಾಲೂಕು ಅಗಲಗುರ್ಕಿ ಬೈಪಾಸ್ ಪಕ್ಕ ನಿರ್ಮಿಸಿರುವ ರಾಮಕೃಷ್ಣಪ್ಪ ಆಶ್ರಮ ಪ್ರಾರಂಭವಾಗಿ ಇವತ್ತಿಗೆ ಒಂದು ವರ್ಷ ತುಂಬಿದೆ. ಇದೇ ದಿನ ರಾಮಕೃಷ್ಣಪ್ಪನವರ ಜನ್ಮದಿನವೂ ಆಗಿದ್ದು, ಅಪಾರ ಸಂಖ್ಯೆಯ ಅಭಿಮಾನಿಗಳು ರಾಮಕೃಷ್ಣಪ್ಪ ಆಶ್ರಮಕ್ಕೆ ಆಗಮಿಸಿ ಹಾರ ತುರಾಯಿ ಹಾಕಿ ಕೇಕ್ ಕತ್ತರಿಸಿ ಅಭಿನಂದನೆ ತಿಳಿಸಿದರು. ಈ ವೇಳೆ ಮಾತನಾಡಿದ ರಾಮಕೃಷ್ಣಾಶ್ರಮ ಮಾಲೀಕ, ನಮ್ಮ ಸಂಸ್ಥೆ ಪ್ರಾರಂಭಿಸಿ ಒಂದು ವರ್ಷ ಮುಕ್ತಾಯಗೊಂಡಿದೆ. ಒಂದು ವರ್ಷದಲ್ಲಿ 20 ಜನ ವೃದ್ಧರು ಪ್ರವೇಶ ಪಡೆದಿದ್ದಾರೆ. ಉಚಿತವಾಗಿ ನಡೆಸುತ್ತಿರುವ ಈ ಆಶ್ರಮದಲ್ಲಿ ವೃದ್ಧರಿಗೆ ಸಕಲ ಸೌಕರ್ಯಗಳನ್ನು ನೀಡಲಾಗ್ತಿದೆ. ನಾನು ಹುಟ್ಟಿದಾಗಿನಿಂದ ಹೋರಾಟದ ಹಾದಿಯಲ್ಲಿ ಬೆಳೆದು ಬಂದವನು, ದಲಿತ ಸಂಘಟನೆಗಳ ಒಟ್ಟಿಗೆ ಬೆಳೆದು ಬಂದವನು. ಈಗ ಹೋರಾಟಗಳಿಗೆ ಅಷ್ಟೇನು ಮಾನ್ಯತೆ ಸಿಗೋಲ್ಲ. ಹಾಗಾಗಿ ನಾನು ವೃದ್ಧರ ಸೇವೆ ಸಲ್ಲಿಸಿಕೊಂಡು ಜೀವನ ಸಾಗಿಸುವ ಹಾದಿ ಹಿಡಿದಿದ್ದೇನೆ. ಅದಕ್ಕಾಗಿ ಕಳೆದ ವರ್ಷ ಈ ವೃದ್ಧಾಶ್ರಮ ಪ್ರಾರಂಭಿಸಿದ್ದೇನೆ. ಇದೇ ನನಗೆ ತೃಪ್ತಿ ತಂದುಕೊಟ್ಟಿದೆ. ಇಂದು ವಾರ್ಷಿಕೋತ್ಸವ ಜೊತೆಗೆ ನನ್ನ ಜನ್ಮದಿನವನ್ನು ಅಭಿಮಾನಿಗಳು ಆಚರಿಸುತ್ತಿದ್ದಾರೆ. ಆದರೆ ನಾನು ತಂದೆ ತಾಯಿಗಿಂತ ದೇವರಿಲ್ಲ, ಅವರ ಸೇವೆಯೇ ನನಗೆ ಸಮಾಧಾನ ತಂದುಕೊಡ್ತದೆ ಅಂತ ಭಾವಿಸಿದ್ದೇನೆ ಅಂದರು.
ಸರ್, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನು ತಂದೆ ತಾಯಿನಾಗ್ಬೋದು, ಅತ್ತೆ ಮಾವನಾಗ್ಬೋದು, ತಂದೆ ತಾಯಿನ ಮಕ್ಕಳು ಸರಿಯಾಗಿ ನೋಡ್ಕೊಳ್ತಾ ಇಲ್ಲ. ಅತ್ತೆ ಮಾವನ ಸೊಸೆನೂ ಅಳಿಯ ನೋಡ್ಕೊಳ್ತಾ ಇಲ್ಲ, ಸೊಸೆನೂ ಮಗ. ಹಾಗಾಗಿ ನಾವೇನಂತಂದರೆ ಮಾಡೋಂಥ ಇದು ಆಶ್ರಮ ಕಟ್ಟಿರೋಂಥ ಉದ್ದೇಶ, ಯಾರು ಯಾವುದೇ ಮನೆಗಳಲ್ಲಿ ತಂದೆ ತಾಯಿನ ಯಾರು ಹೊರಗಡೆ ಹಾಕ್ತಾರೆ ಅಂಥವ್ರಿಗೆ ಇಲ್ಲಿ ಆಶ್ರಮವನ್ನು ಕೊಟ್ಟು ಆಶ್ರಯ ಕೊಟ್ಟು ಅವ್ರಿಗೆ ಊಟ, ಮೂರೊತ್ತು ಬಿಸಿ ಬಿಸಿ ಊಟ ಒಲೆಯಲ್ಲೇ ಅಡುಗೆ ಮಾಡ್ತಿದ್ದೀವಿ. ಆಮೇಲೆ ಅವ್ರನ್ನ ಕಾಪಾಡೋಂಥ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು, ನಮಗೆ ತಂದೆ ತಾಯಿ ಸಹ ಇಬ್ಬರೂ ಇಲ್ಲ. ಹಾಗಾಗಿ ಯಾರು ಇಲ್ಲಿ ಬರ್ತಾರೋ ಅವರೇ ನಮ್ಮ ತಂದೆ ತಾಯಿ ಅಂತ ತಿಳ್ಕೊಂಡು ನಾನು ಸೇವೆ ಮಾಡೋಕ್ಕೆ ಮುಂದೆ ಬಂದೆ. ಜನ ಇದ್ದಾರೆ. ಈಗ ಇದು ಮೊದಲನೇ ವಾರ್ಷಿಕೋತ್ಸವ ಸಮಾರಂಭ. ಹಾಗಾಗಿ ಒಂದು ವರ್ಷ ಆಯಿತು ಸರ್. ಎಲ್ಲ ಗಣ್ಯ ವ್ಯಕ್ತಿಗಳೆಲ್ಲ ಬಂದರು. ಎಲ್ಲ ಜಾಸ್ತಿ ಸಿಟಿಯಲ್ಲಿರೋರೇ ಜಾಸ್ತಿ ಬಂದರು. ಮತ್ತು ಇಲ್ಲಿ ಲೋಕಲ್ ಅವರು ಬಂದಿದ್ದಾರೆ. ಹೆಸರು ಹೇಳ್ತಾ ಹೋದರೆ ಜಾಸ್ತಿ ದೊಡ್ಡದಾಗ್ತದೆ. ಸೊ ಎಲ್ಲ ಯಾರ್ಯಾರು ನಾವು ಕೊಟ್ಟಿದ್ವಿ ಇನ್ವಿಟೇಷನ್ ಎಲ್ಲರೂ ಬಂದಿದ್ರು. ಅವರು ಅವ್ರಿಗೆ ಏನು ತಂದೆ ತಾಯಿನ ನೋಡ್ಕೊಳ್ಳೋಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ, ಪ್ಲಸ್ ಅವ್ರಿಗೆ ಶಕ್ತಿ ಇರೋಲ್ಲ. ಶಕ್ತಿ ಇರ್ತದೆ, ಯೋಗ್ಯತೆ ಇಲ್ದರಿಂದ ಇಲ್ಲಿ ತಂದು ಬಿಡ್ತಾರೆ. ಆ್ಯಕ್ಚುಲಿ ಅವ್ರಿಗೆ ತಂದು ಬಿಡೋಂಗೆ ಇಲ್ಲ. ಈಗ ಅವರೆಲ್ಲ ತಂದೆ ತಾಯಿನ ಇಲ್ಲಿ ತಂದು ಬಿಡೋಂಗೆ ಬಿಡದೇ ಇದ್ದರೆ ನಾವು ಆಶ್ರಮ ಏನಕ್ಕೆ ಮಾಡ್ತೀವಿ? ಆಶ್ರಮ ಏನಕ್ಕೆ ಮಾಡ್ತೀವಿ? ಅವ್ರು ತಂದು ಈಗ ಅವರಾಗೆ ಅವರೇ ಏನು ತೀರ್ಮಾನ ತೊಗೊಂಬಿಟ್ಟಿರ್ತಾರೆ, ನಮಗೆ ತಂದೆ ತಾಯಿ ಅವಶ್ಯಕತೆ ಇಲ್ಲ ಅಂತೇಳಿ. ಯಾಕೆಂದರೆ ಅವ್ರ ಹತ್ರ ಇರೋ ಆಸ್ತಿ ಪಾಸ್ತಿ ಎಲ್ಲ ಎಲ್ಲ ಬರ್ಸ್ಕೊಂಬಿಟ್ಟಿರ್ತಾರೆ. ಇನ್ನೇನು ಆಸ್ತಿ ಪಾಸ್ತಿ ಇರಲ್ಲ. ಪಾಪ ಅವರ ನಿತ್ಯ ಕರ್ಮಗಳು ಇನ್ನೊಂದು ಮತ್ತೊಂದು ತೊಂದರೆ ಆದಾಗ ಹೋ ನಾವು ಆಶ್ರಮ ಅಂತೇಳಿ ಹುಡ್ಕೊಂಬರ್ತಾರೆ. ಈಗ ತಂದೆ ತಾಯಿನ ಅತ್ತೆ ಮಾವನ ಯಾರು ಕಳಿಸಿಲ್ಲ ಅಂದರೆ ಆಶ್ರಮಗಳು ಏನು ಉದ್ಭವ ಆಗ್ತವೆ? ಇವರೇ ಮಕ್ಕಳಾಗ್ಬೋದು, ಇಲ್ಲ ಅತ್ತೆ ಮಾವ, ಇದು ಸೊಸೆ ಆಗ್ಬೋದು, ಅಳಿಯ ಆಗ್ಬೋದು, ಇವರೇನೇ ಅತ್ತೆ ಮಾವನ ಸರಿಯಾಗಿ ನೋಡ್ಕೊಳ್ಳಲ್ಲ. ಹಂಗಾಗಿ ಇಲ್ಲಿ ತಂದು ಸೇರಿಸ್ತಾರೆ. ನಾವು ಯಾರೇ ಬಂದ್ರೂ ಯಾವುದೇ ಜಾತಿ ಭೇದ ಯಾವುದೂ ಮಾಡಲ್ಲ, ಕರ್ಕೊಂಬಂದು ನಾವು ನೋಡ್ಕೊಳ್ತಾ ಇದ್ದೀವಿ. ಪ್ರೇರಣೆ ಏನಂದರೆ, ನಾನು ಮೂಲತಃ ದಲಿತ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು. ನಾನು ಕಳೆದ ಒಂದು 35-40 ವರ್ಷಗಳಿಂದ ಸಂಘಟನೆಯಲ್ಲೇ ಇದ್ದೀವಿ. ಸೊ ಆಗಿನ ಹೋರಾಟಗಳು ಈಗ ಮಾಡೋಕ್ಕಾಗೋದಿಲ್ಲ. ಈಗ ಸಂಘಟನೆಗಳಲ್ಲೂ ಸ್ವಲ್ಪ ಕಷ್ಟ ಇದ್ದಾವೆ. ಹಂಗಾಗಿ ನಾವು ನೇರವಾಗಿ ಊಟ ಹಾಕೋಣ ಜನರಿಗೆ, ಆವಾಗಾದರೂ ಅವ್ರು ಸ್ವಲ್ಪ ಅವೇರ್ನೆಸ್ ಆಗ್ತದೆ. ಪಾಪ ಬಡವರು ಬಂದು ಇಲ್ಲಿ ವಯಸ್ಸಾಗಿರೋರು ಇಲ್ಲಿ ಇರಲಿ, ಅವರಲ್ಲೇ ನಮ್ಮ ತಂದೆ ತಾಯಿನ ಕಾಣೋಣ ಅಂತೇಳಿ ನಾನು ಅವತ್ತಿಂದ ನಮ್ಮದು ಸರ್ವಿಸ್ ಇದೆ. ಕಳೆದ 35 ವರ್ಷದಿಂದ ನಾವು ಸೋಷಿಯಲ್ ಫೀಲ್ಡಲ್ಲೇ ಇದ್ದೀವಿ. ಹಾಗಾಗಿ ನೇರವಾಗಿ ಏನಾದರೂ ಮಾಡಬೇಕಲ್ವಾ? ಈಗ ಯಾರೋ ಬರ್ತಾರೆ, ಏನೋ ಕೆಲಸ ಮಾಡಿಕೊಡ್ತೀವಿ, ಮರ್ತೋತಾರೆ ಅವರು, ನಾವು ಮರ್ತೋಗ್ತೀವಿ ಅವರ. ಹಂಗಾಗಿ ಇದು ಆಶ್ರಮ ಅಂತ ಮಾಡಿಬಿಟ್ರೆ ಇದು ಜೀವನ ಪರ್ಯಂತ ಇರ್ತದಲ್ವಾ? ಈ ಭೂಮಿ ಇರೋವರೆಗೂ ಈ ಆಶ್ರಮ ನೋಡ್ಕೊಂಡೋಗುತ್ತೆ.
ಸಮತಾ ಸೈನಿಕ ದಳದ ಕಾರ್ಯದರ್ಶಿ ಜೆಸಿ ವೆಂಕಟರಮಣಪ್ಪ, ಮಂಚನಬಲೆ ಡ್ಯಾನ್ಸ್ ಸೀನು, ಸುಧಾ ವೆಂಕಟೇಶ್, ಗುರುರಾಜ್ ಇತರ ಮುಖಂಡರು ರಾಮಕೃಷ್ಣಪ್ಪ ಅವರನ್ನು ಅಭಿನಂದಿಸಿ ಶುಭ ಕೋರಿದರು.